ಡ್ರೋನ್ ಅನ್ನ ಹೊಡೆದುರುಳಿಸುವಲ್ಲಿ Pakistan ವಿಫಲ ಆಗಿದೆ. ತಮ್ಮ ರಕ್ಷಣಾ ವೈಫಲ್ಯಕ್ಕೆ ಹಾಸ್ಯಾಸ್ಪದ ಸಮರ್ಥನೆಯನ್ನ ಕೊಟ್ಕೊಂಡಿದೆ ನೋಡಿ. ನಾವು ಬೇಕು ಅಂತಾನೆ ಡ್ರೋನ್ಗಳನ್ನ ಹಾನಿ ಮಾಡಲಿಲ್ಲ ಅಂತೆ. ಡ್ರೋನ್ಗಳ ನಾಶ ಮಾಡಿದ್ರೆ ನಮ್ಮ ಸ್ಟ್ರಾಟರ್ಜಿ ಗೊತ್ತಾಗ್ಬಿಡ್ತಾ ಇತ್ತು ಭಾರತಕ್ಕೆ. ಭಾರತಕ್ಕೆ ನಮ್ಮ ಸ್ಟ್ರಾಟರ್ಜಿ ಗೊತ್ತಾಗಬಾರ್ದು ಅಂತ ನಾವು ಡ್ರೋನ್ಗಳನ್ನ ಹೊಡೆದಾಕಿಲ್ಲ. Pakistan ದ ರಕ್ಷಣಾ ಸಚಿವ Khawaja Asif ಹೇಳಿಕೆಯನ್ನ ಕೊಟ್ಟಿರುವುದು. ನಗಬೇಕಾ ಅಳಬೇಕಾ ಒಂದು ಗೊತ್ತಾಗ್ತಾ ಇಲ್ಲ. ನಗೆ ಪಾಟಲಿಗೆ ಗುರಿಯಾಗಿದೆ Pakistan ದ ರಕ್ಷಣಾ ಸಚಿವರ ಹೇಳಿಕೆ. ಭಾರತದ ಡ್ರೋನ್ ದಾಳಿ ಬಗ್ಗೆ ಹುಚ್ಚುತನದ ಮಾತನಾಡಿರೋದು. Pakistan ದಲ್ಲಿ ಹಲವು ಪ್ರದೇಶಗಳ ಧ್ವಂಸ ಮಾಡಿದೆ ಡ್ರೋನ್. ಡ್ರೋನ್ ಅನ್ನ ಹೊಡೆದುರುಳಿಸುವಲ್ಲಿ Pakistan ವಿಫಲ ಆಗಿದೆ.
का जो ड्रोन हमला हुआ, वो ड्रोन हमला बेसिकली हमारी जो लोकेशंस हैं उसको डिटेक्ट करने के लिए जो है किया गया। वो एक टेक्निकल चीज़ है जिसको मैं उस तरह एक्सप्लेन नहीं कर सकता और इसलिए उनको इंटरसेप्ट ना किया गया ताकि हमारी लोकेशंस जो हैं वो लीक ना हो या वो लोकेट ना हो। कल का जो ड्रोन हमला हुआ, वो ड्रोन हमला बेसिकली हमारी जो लोकेशंस हैं उसको डिटेक्ट करने के लिए जो है किया गया। वो एक टेक्निकल चीज़ है जिसको मैं उस तरह एक्सप्लेन नहीं कर सकता और इसलिए उनको इंटरसेप्ट ना किया गया ताकि हमारी लोकेशंस जो हैं वो लीक ना हो या वो लोकेट ना हो। कल का जो ड्रोन।
ಎಸ್, ಗಮನಿಸ್ತಾ ಇದ್ದೀವಿ, ಇದು ನಿಜಕ್ಕೂ ಕೂಡ ಒಂಥರ ಕಾಮಿಡಿ. Pakistan ಅಂದ್ರೇನೆ ಈ ಕಾಮಿಡಿ ಪೀಸು, ಅದರಲ್ಲಿ ರಕ್ಷಣಾ ಸಚಿವರು ಇನ್ನೊಂದು ದೊಡ್ಡ ಕಾಮಿಡಿ ಪೀಸು ಅನ್ನೋದು ಮತ್ತೊಮ್ಮೆ ಅರ್ಥ ಆಗೋಗ್ಬಿಡ್ತು ಇಡೀ ಜಗತ್ತಿಗೆ. ಭಾರತ ಡ್ರೋನ್ ದಾಳಿ ಮಾಡ್ತಾ ಇದೆ Pakistan ದ ಮೇಲೆ. ಈಗ Pakistan ಭಾರತದ ಮೇಲೆ ಡ್ರೋನ್ ದಾಳಿ ಮಾಡಿದ್ರೆ, ಕ್ಷಿಪಣಿ ದಾಳಿ ಮಾಡಿದ್ರೆ ಏನ್ ಮಾಡ್ತೀವಿ? ಆ ದಾಳಿಯನ್ನ ಹಿಮ್ಮೆಟ್ಟಿಸುವಲ್ಲಿ ಯಶಸ್ವಿ ಆಗ್ತೀವಿ ಭಾರತ, ಆ ಕಾರ್ಯಾಚರಣೆಯನ್ನ ಮಾಡುತ್ತೆ ಭಾರತ. ಆದ್ರೆ Pakistan ಹೇಳ್ತಾ ಇದೆ, ಭಾರತದ ಡ್ರೋನ್ಗಳನ್ನ ನಾವೇ ಹೊಡೆದು ಉರುಳಿಸ್ಲಿಲ್ಲ. ಕಾರಣ ಏನ್ ಗೊತ್ತಾ? ನಮ್ಮ ಸ್ಟ್ರಾಟರ್ಜಿ ಏನು ಅಂತ ಭಾರತಕ್ಕೆ ಗೊತ್ತಾಗ್ಬಿಡುತ್ತೆ, ಹಾಗಾಗಿನೇ ನಾವು ಡ್ರೋನ್ಗಳನ್ನ ನಾಶ ಮಾಡಲಿಲ್ಲ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿರೋದು Pakistan ದ ರಕ್ಷಣಾ ಸಚಿವ Khawaja Asif ಅಂತೆ. ಎಂತ ಕಾಮಿಡಿ ನೋಡಿ. ಏನ್ ಅನ್ಕೊಂಡಿದ್ದಾರೆ ಅಂದ್ರೆ ಇವರಿಗೆ ತಾಕತ್ತಿಲ್ಲ, ಆ ಕ್ಷಿಪಣಿಗಳನ್ನ ತಡೆ ಹಿಡಿಯುವ ತಾಕತ್ತಿಲ್ಲ, ಡ್ರೋನ್ಗಳನ್ನ ನಾಶಪಡಿಸುವಂತ ತಾಕತ್ತಿಲ್ಲ. ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಭಾರತ ಉಡಾಯಿಸಿಬಿಟ್ಟಿದೆ Pakistan ದ್ದು ನಿನ್ನೆ ಲಾಹೋರ್ನಲ್ಲಿ.